ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಸದ್ಯದ ಪರಿಸ್ಥಿತಿ, ಕರೆಂಟ್ ಸಿಚುಯೇಷನ್ಸ್ ಅಲ್ಲಿ ಪ್ರೀತಿ ಯಾವುದೇ ಸಿಚುಯೇಷನ್ಸ್ ಅಲ್ಲಿ ಇರಲಿ. ಓಕೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವ್ಯಾವ ವಿಚಾರವನ್ನ ನಿಮ್ ಹತ್ರ ಮಾತಾಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಆ ವ್ಯಕ್ತಿ ಸದ್ಯದಲ್ಲಿ ಅಥವಾ ಈಗ ಆಲ್ರೆಡಿ ಕೆಲವೊಬ್ಬರಿಗೆ ಅನುಭವ ಆಗ್ತಾ ಇರತ್ತೆ, ಏನೋ ಕೆಲವು ವಿಚಾರಗಳನ್ನ ಅವರು ಮಾತಾಡ್ಬೇಕು ಅನ್ಕೊಂಡಿರ್ತಾರೆ, ಮೆಸೇಜಿನ ರೂಪದಲ್ಲಿ ಕೊಡ್ತಾರೆ, ಅದನ್ನ ನೀವು ಕೂಡ ಕೇಳಿಸ್ಕೊಂತೀರ. ಅದು ಏನು ಅನ್ನೋದನ್ನ ಕಾರ್ಡ್ಸಿನ ಮೂಲಕ ನಾವು ತಗೊಂಡ್ಬಿಡೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೊಮ್ಮೆ ನಾನು ಹೇಳ್ತೀನಿ ನೋಡಿ. ಸದ್ಯದ ಪರಿಸ್ಥಿತಿಗೆ ಅಂದ್ರೆ ನಿಮ್ಮ ಪ್ರೀತಿಯ ಕರೆಂಟ್ ಸಿಚುಯೇಷನ್ಸ್ಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಏನ್ ಮಾತಾಡಬಹುದು ಮುಂದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಏನ್ ಮಾತಾಡ್ತಾರೆ ಅನ್ನುವಂತಹ ವಿಚಾರಗಳ ಬಗ್ಗೆ ನಾನು ನಿಮ್ಗೆ ರೀಡಿಂಗ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಈ ಇವತ್ತಿನ ದಿನದಲ್ಲಿ ಅವರು ನಡ್ಕೊಳ್ಳುವಂತಹ ರೀತಿಗೂ ನೆಕ್ಸ್ಟ್ ಮೂಮೆಂಟಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ದಿನಗಳಲ್ಲಿ ಅವರು ನಿಮ್ಮ ಹತ್ರ ಏನ್ ಮಾತಾಡ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಈ ರೀಡಿಂಗ್ ನಿಮ್ಗೆ ಬಹಳಷ್ಟು ಇಂಟ್ರೆಸ್ಟ್ ಆಗಿದೆ ಅನ್ನುವಂತಹ ರೀತಿಯಲ್ಲಿ ನಿಮ್ಗಿದ್ರೆ ಪ್ಲೀಸ್ ಸೆಲೆಕ್ಟ್ your options. ನೀವು ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಬಹಳಷ್ಟು ಅಬ್ಸರ್ವೇಷನ್ಸ್ ಅನ್ನ ಮಾಡಿ. ಥಂಬ್ನೈಲ್ ಅಲ್ಲಿ ನಾನು ಆಪ್ಷನ್ಸ್ ಅನ್ನ ಕೊಟ್ಟಿರ್ತೀನಿ. ಆಪ್ಷನ್ಸ್ ಅಲ್ಲಿ ಇದೇನು ಒಂದೇ ತರಹ ಆಪ್ಷನ್ಸ್ ಅನ್ನ ಎರಡು ಕೊಟ್ಬಿಟ್ಟಿದಾರಲ್ಲ ಅಂತ ಅನ್ಕೋಬೇಡಿ. ಆ ಆಪ್ಷನ್ಸ್ ಗಳಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಅನ್ನ ನಾನು ಮಾಡಿರ್ತೀನಿ. ನಾನು ಕೊಟ್ಟಿರುವಂತಹ ಆಪ್ಷನ್ಸ್ ಯಾವುದು? ಹೈಬಿಸ್ಕಸ್, ವೈಟ್ ಹೈಬಿಸ್ಕಸ್ ಅಲ್ವಾ, ಬಿಳಿ ದಾಸವಾಳದ ಹೂವನ್ನ ನಿಮ್ಗೆ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಆಯ್ಕೆಗಳಲ್ಲಿ ನಾನು ಕೆಳಗಡೆ ನಂಬರ್ ಅನ್ನ ಕೂಡ ಮೆನ್ಷನ್ ಮಾಡಿದ್ದೇನೆ. ಅದರಲ್ಲಿ ಕರೆಕ್ಟ್ ಆಗಿ ನಂಬರ್ಸ್ ಗಳನ್ನ ನೋಡಿ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಮತ್ತೆ ದಾಸವಾಳದ ಹೂವಿನಲ್ಲಿಯೂ ಕೂಡ ಮಧ್ಯದಲ್ಲಿ ಕೆಲವೊಂದು ರೀತಿಯ ಕಲರ್ಸ್ ಚೇಂಜ್ ಇರುತ್ತೆ. ತುಂಬಾ ಬಹಳ ದೊಡ್ಡ ವೇರಿಯೇಷನ್ಸ್ ಅನ್ನ ನಾನು ಕೊಟ್ಟಿರಲ್ಲ, ಆದ್ರೂ ಕೂಡ ನೀವು ಆಯ್ಕೆಗಳನ್ನ ಮಾಡುವಾಗ ಎಷ್ಟು ಅಬ್ಸರ್ವ್ ಮಾಡಿ ನೀವು ಆಯ್ಕೆಗಳನ್ನ ಮಾಡ್ತೀರಾ ಅಂತ ನೋಡೋದಕ್ಕೋಸ್ಕರವಾಗಿಯೇ ಒಂದೇ ತರಹದ ಆಯ್ಕೆಗಳಲ್ಲಿ ಸ್ವಲ್ಪ ಡಿಫ್ರೆಂಟ್ ಅನ್ನ ಮಾಡಿ ನಾನು ಕೊಟ್ಟಿರ್ತೀನಿ. ಯಾಕಂದ್ರೆ ಯಾವಾಗ ಸ್ವಲ್ಪ ಡಿಫ್ರೆಂಟ್ ಅನ್ನ ಮಾಡಿ ಕೊಡ್ತೀನೋ, ಏನು ಒಂದೇ ತರಹ ಇದೆಯಲ್ಲ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಆದ್ರೂ ಕೂಡ ನೀವು ಅದನ್ನ ಅಬ್ಸರ್ವ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀರಾ. ಯಾವಾಗ ನೀವು ಅಬ್ಸರ್ವ್ ಅನ್ನ ಮಾಡ್ತೀರೋ ಆಗ ಕರೆಕ್ಟ್ ಆಗಿರುವಂತಹ ಆಯ್ಕೆಗಳನ್ನ ಖಂಡಿತವಾಗಿಯೂ ನೀವು ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿರತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. ಓಕೆ, ಸೊ ಯಾರೆಲ್ಲ ಪೈಲ್ ನಂಬರ್ 1 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಈ ಕರೆಂಟ್ ಸಿಚುಯೇಷನ್ಸ್ಗೆ ಅಂದ್ರೆ ಸದ್ಯದ ಪರಿಸ್ಥಿತಿಗೆ ಯಾವ ಕೆಲವು ಮೆಸೇಜ್ಗಳನ್ನ ಹೇಳ್ಬೇಕು ಅನ್ಕೊಂಡಿದ್ದಾರೆ, ಯಾವ ಕೆಲವು ಮಾತುಗಳನ್ನ ಹೇಳ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯ ವ್ಯಕ್ತಿ, ಪ್ರೀತಿ ಅನ್ನೋದು ಒಂದು ರಿವರ್ಸ್ಡ್ ಆದಂತಹ ಪ್ರೀತಿ ಇದು. ಈ ಪ್ರೀತಿಯಲ್ಲಿ ನನಗೆ ನಿನಗೆ ಹೊಂದಾಣಿಕೆ ಅನ್ನೋದು ತುಂಬಾ ಕಡಿಮೆ ಇದೆ. ನಾನು ಆಲೋಚನೆ ಮಾಡುವಂತಹ ರೀತಿಗೂ ನೀನ್ ಆಲೋಚನೆ ಮಾಡುವಂತಹ ರೀತಿಗೂ ತುಂಬಾ ಡಿಫ್ರೆನ್ಸ್ ಇದೆ. ನಮ್ಮಿಬ್ಬರಿಗೂ ಕೂಡ ಹೊಂದಾಣಿಕೆ ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ನೆಗೆಟಿವ್ ಪ್ಯಾಟರ್ನ್ ಅನ್ನುವಂತಹ ರೀತಿಯ ಆಲೋಚನೆಗಳು ಜಾಸ್ತಿ ಇರುತ್ತೆ. ಯಾಕೆ ಅನ್ನೋದಾದ್ರೆ, ಒಂದು ಮೂಡ್ ಸ್ವಿಂಗ್ಸ್ ಆಗುವಂತಹ ರೀತಿಯಲ್ಲಿ ಆ ವ್ಯಕ್ತಿ ಇರ್ತಾರೆ. ಒಂದ್ಸರಿ ಹಿಂಗ್ ಮಾತಾಡ್ತಾರೆ, ಒಂದ್ಸರಿ ಬೇರೆ ತರ ಮಾತಾಡ್ತಾರೆ, ಇನ್ನೊಂದ್ಸರಿ ಇನ್ನೊಂದ್ ತರಹವೇ ಮಾತಾಡ್ತಾರೆ. ಅಂದ್ರೆ ಮೂಡ್ ಸ್ವಿಂಗ್ಸ್ ಆಗುವಂತಹ ರೀತಿಯಲ್ಲಿ ಇರ್ತಾರೆ. ಒಂದು ಸಾರಿ ಖುಷಿಯಾಗೇ ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ಅದ್ ಯಾಕೆ ಸಿಟ್ಟು ಮಾಡ್ಕೋತಾರೋ ಗೊತ್ತಿಲ್ಲ. ಆ ವ್ಯಕ್ತಿ ಹೇಳೋದೇನಂದ್ರೆ, ನಾನು ಒಂದು ನೆಗೆಟಿವ್ ಪ್ಯಾಟರ್ನಿನ ರೀತಿ ನನಗೆ ಯಾಕೋ ನಿನ್ ಮೇಲೆ ಸಮಾಧಾನ ಅನ್ನೋದು ಆಗ್ತಾ ಇಲ್ಲ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಮತ್ತೆ ನಾನು ಒಂಟಿಯಾಗಿ ಇರಬೇಕು ಅಂತ ಅನ್ನಿಸ್ತಾ ಇದೆ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಫೋನಿನಲ್ಲಿ ಮಾತಾಡುವಾಗ್ಲಿ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಾಗ್ಲಿ ಅಥವಾ ಬೇರೆ ಯಾವುದೇ ರೂಪದಲ್ಲಾದ್ರೂ ಕೂಡ ನೀವು ಅವ್ರನ್ನ ಕನೆಕ್ಟ್ ಆದಾಗ ಅವರು ಈ ತರಹದ ಕೆಲವು ವಿಚಾರಗಳನ್ನ ಮಾತಾಡುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಪ್ರೀತಿ ಅನ್ನೋದು ಸ್ವಲ್ಪ ನನಗೆ ಬೋರ್ ಆಗಿದೆ, ನಾನು ಒಂಟಿಯಾಗಿ ಕಾಲವನ್ನ ಕಳಿಬೇಕು ಅಂತ ನನ್ಗೆ ಅನಿಸ್ತಾ ಇದೆ. ಸೊ ನಾನು ಹೊಸ ವ್ಯಕ್ತಿಯಾಗಿ ಬದಲಾವಣೆ ಆಗ್ಬೇಕು, ಈ ಪ್ರೀತಿ ಗೀತಿ ಎಲ್ಲ ಏನು ಬೇಡ ಅನ್ನುವಂತಹ ರೀತಿಯಲ್ಲಿ ಅವರು ಸದ್ಯದಲ್ಲಿಯೇ ಅವರು ಬ್ರೇಕಪ್ ಅನ್ನ ಮಾಡ್ಕೊಳ್ಳುವಂತಹ ಮನಸ್ಥಿತಿಯ ಕಡೆಗೆ ಹೋಗ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಅಟ್ರಾಕ್ಷನ್ಸ್, ಆ ವ್ಯಕ್ತಿಗೆ ಬೇರೆ ಅಟ್ರಾಕ್ಷನ್ಸ್ ಇರೋದ್ರಿಂದ ಆ ವ್ಯಕ್ತಿ ಏನೇನೋ ಕಾರಣಗಳನ್ನ ಕೊಟ್ಟು ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಇದು ಯೂನಿವರ್ಸ್ನಲ್ಲಿ ಕೆಲವೊಬ್ಬರಿಗೆ ಅನುಭವವೂ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಸದ್ಯದಲ್ಲೇ ಅನುಭವ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಎಲ್ಲ ಸಿದ್ಧತೆಗಳನ್ನ ವ್ಯಕ್ತಿ ಮಾಡ್ಕೋತಾ ಇರೋದು. ಯಾಕಂದ್ರೆ ನನ್ನ ಪ್ರೀತಿ ಯಾಕೋ ನಿನ್ಗೂ ನನ್ಗೂ ಅಡ್ಜಸ್ಟ್ ಆಗ್ತಾ ಇಲ್ಲ, ಬಿಟ್ಬಿಡೋಣ ಅನ್ನುವಂತಹ ರೀತಿಯಲ್ಲಿ ಒಂದು. ಮತ್ತೆ ಈ ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಏನೂ ಇಲ್ಲ. ಆ ವ್ಯಕ್ತಿ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರೋದ್ರಿಂದ ಪ್ರೀತಿಯ ವ್ಯಕ್ತಿ ನಿಮ್ಗೆ ಸಂದೇಶವಾಗಿ ಕೊಡ್ತಾ ಇರೋದು, ಯಾಕೋ ನನ್ಗೂ ನಿನ್ಗೂ ಸೆಟ್ ಆಗಲ್ಲ, ಒಂಟಿಯಾಗಿ ಇದ್ಬಿಡೋಣ, ಸ್ವಲ್ಪ ದಿನ ದೂರ ಇರೋಣ, ಆಮೇಲೆ ಎಲ್ಲ ಸರಿ ಹೋಗುತ್ತಾ ನೋಡೋಣ ಅನ್ನುವಂತಹ ಕೆಲವೊಂದು ಮಾತುಗಳನ್ನ ಆಡಿ ಬ್ರೇಕಪ್ ಅನ್ನ ಮಾಡ್ಕೊಳ್ಳುವಂತಹ ಹಂತಕ್ಕೆ ಹೋಗುವಂತಹ ಆಲೋಚನೆಗಳನ್ನ ಮಾಡ್ತಿದ್ದಾರೆ. ಸದ್ಯದಲ್ಲಿ ಅವರು ಆ ಕೆಲವು ಈ ತರಹದ ಕೆಲವು ಮಾತುಗಳನ್ನ ಅಥವಾ ಕೆಲವು ಸಂದೇಶಗಳು ಆ ವ್ಯಕ್ತಿಯಿಂದ, ಅಂದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಯಿಂದ ನಿಮ್ಮ ಕಿವಿಗೆ ಬೀಳುವಂತಹ ಸಾಧ್ಯತೆಗಳಿರತ್ತೆ. ಆಶ್ಚರ್ಯವಾಗತ್ತೆ, ಇದ್ದಕ್ಕಿದ್ದಕ್ಕೆ ಆಶ್ಚರ್ಯ ಆಗ್ಬಿಡತ್ತೆ, ಇದೇನಲ್ಲ ಹಿಂಗ್ ಮಾತಾಡ್ತಾ ಇದ್ರಲ್ಲ, ಚೆನ್ನಾಗೇ ಇದ್ರಲ್ಲ ಅಂತ. ಆದ್ರೂ ಕೂಡ ಒಳಗೊಳಗೆ ಆ ವ್ಯಕ್ತಿ ಹಲವಾರು ರೀತಿಯ ಚೇಂಜಸ್ಗಳು ಆಗಿರೋದ್ರಿಂದ ಈ ಪ್ರೀತಿಯಿಂದ ದೂರ ಹೋಗ್ಲೇಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡಿರೋದ್ರಿಂದ ಆ ವ್ಯಕ್ತಿ ಕೆಲವೊಂದು ರೀತಿಯಲ್ಲಿ ಇಂಬ್ಯಾಲೆನ್ಸಿನ ರೀತಿಯಲ್ಲಿ ಅಥವಾ ಪ್ರೀತಿ ಸದ್ಯಕ್ಕೆ ಬೇಡ ಅನ್ನುವಂತಹ ರೀತಿಯಲ್ಲಿ, ಸದ್ಯಕ್ಕೆ ನಮ್ಮಿಬ್ರಿಗೂ ಅಡ್ಜಸ್ಟ್ ಆಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದೇ ಮೆಸೇಜ್ ಅನ್ನ ಸದ್ಯದಲ್ಲಿ ನೀವು ಕೂಡ ಕೇಳಿಸ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number 2. Pile number 2. Okay, so pile number 2 ಅವರ ರೀಡಿಂಗ್ ಅನ್ನ ನೋಡೋದಾದ್ರೆ, ಸದ್ಯಕ್ಕಿರುವಂತಹ ಪರಿಸ್ಥಿತಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ಯಾವ ಯಾವ ವಿಚಾರಗಳನ್ನ ಅಥವಾ ಯಾವ ವಿಚಾರದ ಬಗ್ಗೆ ಏನ್ ಹೇಳ್ಬೇಕು ಅಂತ ಅನ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಅಂದ್ರೆ ಸದ್ಯಕ್ಕೆ ಯಾವ ಮಾತುಗಳನ್ನ ಅವರು ಆಡಬಹುದು ಸದ್ಯದ ಪರಿಸ್ಥಿತಿಯಲ್ಲಿ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ ಅಲ್ವಾ. ಸೊ ನಿಮ್ಮ ಪರ್ಸನ್ ಬಹಳಷ್ಟು ನಿಮ್ಮನ್ನ ನಂಬಿಸುವಂತಹ ರೀತಿಯಲ್ಲಿ ತುಂಬಾ ಮಾತಾಡುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಗೆ ಯಾವುದೋ ಒಂದು ಡೌಟ್ ಬಂದಾಗ ಆ ಡೌಟಿನ ಕ್ಲಾರಿಫಿಕೇಶನ್ಸ್ ಅನ್ನ ಕೇಳ್ತಾ ಇದ್ರೆ, ಇಲ್ಲ ಇಲ್ಲ ಆ ರೀತಿ ಇಲ್ಲ, ನೀನ್ ಅನ್ಕೋತಾ ಇರೋದೇ ತಪ್ಪು ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮನ್ನ ಮನವೊಲಿಸೋ ತರ ಮಾತಾಡುವಂತಹ ಸಾಧ್ಯತೆಗಳು ಸದ್ಯಕ್ಕಿದೆ ಈಗಿನ ಪರಿಸ್ಥಿತಿಯಲ್ಲಿ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ಆ ಮನವೊಲಿಕೆ ಆಗ್ಲಿಲ್ಲ ಅನ್ನೋದಾದ್ರೆ ಅವರು ನಿಮ್ ಹತ್ರ ಜಗಳವನ್ನ ಕೂಡ ಆಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಇದ್ದಾರೆ. ಇಬ್ಬರಲ್ಲಿಯೂ ಕೂಡ ಕ್ಲಾಶಸ್ ಆಗುವಂತಹ ಸಾಧ್ಯತೆಗಳನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅವರು ಏನಂತ ಹೇಳ್ಬೇಕು ಅನ್ಕೊಂಡಿದ್ದಾರೆ ಅಂದ್ರೆ, ನಾನು ಎಷ್ಟೇ ಕನ್ವಿನ್ಸ್ ಅನ್ನ ಮಾಡ್ತಾ ಇದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ನೀನ್ ಯಾಕೋ ಕನ್ವಿನ್ಸ್ ಆಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಕ್ಲಾಶಸ್ ಅನ್ನ ಮಾಡ್ಕೋಬೇಕು. ನಂಬ್ಸೋವರೆಗೂ ನಂಬ್ಸೋಣ, ನಂಬಿಕೆ ಬರ್ಲಿಲ್ಲ ಅಂದ್ರೆ ಸಿಟ್ಟಿಂದ ಆದ್ರೂ ಕೂಡ ನಾನ್ ಏನ್ ಹೇಳ್ಬೇಕೋ ಅದನ್ನ ಹೇಳ್ಬಿಡ್ಬೇಕು ಅನ್ನುವಂತಹ ರೀತಿಯ ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳಿರುತ್ತೆ. ಇನ್ನೊಂದು ಏನು ಅಂದ್ರೆ, ನೀವ್ ಏನೇ ಮಾತಾಡ್ತಾ ಇದ್ರು ಕೂಡ ಅವರು ನಿಮ್ಗೆ ಹರ್ಟ್ ಆಗುವಂತಹ ರೀತಿಯಲ್ಲಿಯೇ ಉತ್ತರಗಳನ್ನ ಕೊಡ್ತಾ ಇರ್ತಾರೆ. ಸೊ ಮೊದಲು ಸಾಫ್ಟ್ ಆದಂತಹ ರೀತಿಯಲ್ಲಿ ಮಾತಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾವಾಗ ನೀವು ಕ್ಲಾರಿಫಿಕೇಶನ್ಸಿನ ಮೇಲೆ ಕ್ಲಾರಿಫಿಕೇಶನ್ಸ್ ಅನ್ನ ಕೇಳ್ಕೊಂಡು ಹೋಗ್ತಿರೋ ಮುಂದಕ್ಕೆ, ಆಗ ನಿಮ್ಮ ಜೊತೆಯಲ್ಲಿ ಅವರು ಕ್ಲಾಶಸ್ ಅನ್ನ ಮಾಡ್ಕೊಳ್ಳುವಂಥದ್ದಾಗ್ಲಿ, ಸಿಟ್ಟಿನಿಂದ ಮಾತಾಡೋದಾಗ್ಲಿ, ಈ ರೀತಿ ಎಲ್ಲ ಮಾಡ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಅವರಿಗೆ ಇದೆ. ಅದೇ ಸಂದೇಶವನ್ನೇ ಅವ್ರು ಕೊಡ್ತಾ ಇರೋದು. ಸೊ ಈ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಅಥವಾ ಈಗ ಆಲ್ರೆಡಿ ಕೆಲವೊಬ್ಬರಿಗೆ ಇದರ ಅನುಭವ ಕೂಡ ಆಗ್ತಾ ಇರತ್ತೆ. ಆ ವ್ಯಕ್ತಿ ಶುರುವಿನಲ್ಲಿ ನಿಮ್ಮನ್ನ ಮನವೊಲಿಸಬೇಕು ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಅದೇ ಸಂದೇಶವನ್ನ ಕೊಡ್ತಾ ಇರೋದು ನಿಮ್ಗೆ. ಶುರುವಿನಲ್ಲಿ ಮನವನ್ನ ಒಲಿಸ್ತೀನಿ, ನಿನ್ನನ್ನ ಸಮಾಧಾನ ಮಾಡೋಕೆ ಪ್ರಯತ್ನವನ್ನ ಮಾಡ್ತೀನಿ, ಸಮಾಧಾನ ಆಗ್ಲಿಲ್ಲ ಅಂದ್ರೆ ಜಗಳವಾದ್ರೂ ನಾನು ಆಡ್ತೀನಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತಿನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಹೆಚ್ಚು ಕಂಟ್ರೋಲ್ ಮಾಡುವಂತಹ ಮನಸ್ಥಿತಿಯಲ್ಲಿ ಇದ್ದಾರೆ. ಅದೇ ಮೆಸೇಜ್ ಅನ್ನ ಕೂಡ ನಿಮ್ಗೆ ಕೊಡ್ತಾ ಇರೋದು. ನಾನು ಹೆಚ್ಚು ನಿನ್ನನ್ನ ಕಂಟ್ರೋಲ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ, ಹೆಚ್ಚು ನಿನ್ನಿಂದ ಕೆಲವು ವಿಚಾರಗಳನ್ನ ನಾನು ಮುಚ್ಚಿಡ್ತೀನಿ, ನೀನೇನಾದ್ರೂ ಅದರ ಕ್ಲಾರಿಫಿಕೇಶನ್ಸ್ ಅನ್ನ ಕೇಳೋದಕ್ಕೆ ಬಂದ್ರೆ ಪ್ರೀತಿಯನ್ನ ಸ್ಟಾಗ್ನೇಷನ್ಸ್ ಅಲ್ಲಿ ಅಂದ್ರೆ ನಿಲ್ಲಿಸ್ತೀನಿ, ಅಥವಾ ಒಂದು ಹ್ಯಾಂಗಡ್ ಮ್ಯಾನ್ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಒಂದು ಪಾಸ್ ನಲ್ಲಿ ಇಡ್ತೀನಿ, ಮಾತಾಡ್ಸಲ್ಲ, ಬ್ಲಾಕ್ ಮಾಡ್ತೀನಿ. ಹೆಚ್ಚಿಗೆ ಮಾತಾಡ್ತಾ ಇದ್ರೆ ನೀನ್ ಎಷ್ಟೇ ಫೋನ್ ಮಾಡಿದ್ರು ನಾನು ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಮಾಡಲ್ಲ ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಯಾವುದೋ ವಿಚಾರದಲ್ಲಿ ಒಂದು ಏನನ್ನೋ ವೇರಿಯೇಷನ್ಸ್ ತಪ್ಪು ಮಾಡ್ತಾ ಇರೋದು, ಅಥವಾ ಬೇರೆ ಒಂದು ಪ್ರೀತಿಗೆ ಅಟ್ರಾಕ್ಷನ್ಸ್ ಆಗ್ತಾ ಇರೋದು, ಅಥವಾ ಬೇರೊಂದು ವಿಚಾರದಲ್ಲಿ ಸಿಕ್ಕಾಕೊಂಡಿರೋದು, ಏನೋ ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ವೇರಿಯೇಷನ್ಸ್ ಗಳನ್ನ ಮಾಡ್ಕೊಂಡು ಎಷ್ಟು ಸುಳ್ಳು ಹೇಳ್ಬೋದೋ ಅಷ್ಟು ಸುಳ್ಳು ಹೇಳಿ ನಿಮ್ಮನ್ನ ಸಮಾಧಾನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ನೀವು ಕಿಲಾಡಿ, ಬೇರೆ ಬೇರೆ ರೀತಿಯಲ್ಲಿ ಕ್ವಶನ್ ಗಳನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀರಾ. ಅಂತಹ ಸಂದರ್ಭದಲ್ಲಿ ಆರ್ಗ್ಯುಮೆಂಟ್ಸ್ ಅನ್ನ, ಜಗಳನಾದ್ರೂ ಆಡೋಣ ಬಿಡು ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಮೆಸೇಜ್ ಗಳನ್ನ ಎಷ್ಟು ನೀಟಾಗಿ ಪಾಸ್ ಮಾಡ್ತಾ ಇದ್ದಾರೆ ನೋಡಿ. ಮತ್ತೆ ನೀನೇನು ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಕಂಟ್ರೋಲ್ ಅನ್ನ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡೋದು, ನೀನೇನು ಪ್ರಶ್ನೆಯನ್ನ ಮಾಡ್ಬೇಡ ನನಗೆ, ಹೇಗ್ ಬೇಕಾದ್ರೂ ಇರ್ತೀನಿ ಅನ್ನುವಂತಹ ರೀತಿಯಲ್ಲಿ ಬಹಳ ಸಿಟ್ಟಿನಿಂದ ಮಾತಾಡುವಂತಹ ರೀತಿಯ ಕೆಲವು ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳಿರುವಂತಹದ್ದು. ಮತ್ತೆ ನೀನೇನಾದ್ರೂ ಹೆಚ್ಚಿಗೆ ಮಾತಾಡ್ತಾ ಇದ್ರೆ ಪ್ರೀತಿಯೇ ಬೇಡ, ಸ್ಟ್ಯಾಗ್ನೇಷನ್, ಪಾಸ್ ನಲ್ಲಿ ಇಟ್ಬಿಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಮೆಸೇಜ್ ಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮಗೆ ಏನ್ ಬೇಕೋ ಆ ರೀತಿ ಕೆಲವೊಂದು ಪ್ರಶ್ನೆಗಳ ಕ್ಲಾರಿಫಿಕೇಶನ್ಸ್ ಅಂತೂ ಸದ್ಯಕ್ಕೆ ನೀವು ತಗೊಳಕ್ಕಾಗಲ್ಲ. ನಿಮ್ಮನ್ನ ಬಹಳಷ್ಟು ಕಂಟ್ರೋಲ್ ಇಡೋ ಪ್ರಯತ್ನ ಮಾಡ್ತಾರೆ. ಕಂಟ್ರೋಲ್ ಇಡಕ್ಕೆ ನೀವು ಸಿಗ್ಲಿಲ್ಲ ಅನ್ನೋದೇ ಆದ್ರೆ ಅವರು ನಿಮ್ಮ ಪ್ರೀತಿಯನ್ನ ಸದ್ಯದ ಮಟ್ಟಿಗೆ ಪಾಸ್ ಮಾಡ್ತೀನಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ಕೆಲವೊಂದು ಮೆಸೇಜ್ಗಳು ಈ ಕಾರ್ಡ್ಸಿನ ಮೂಲಕ ಬರ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಬಹಳಷ್ಟು ಬೆಣ್ಣೆಯಲ್ಲಿ ಕೂದಲು ತೆಗೆದಿರೋ ತರ ಮಾತಾಡ್ತಾರೆ, ಮಾತಾಡಲ್ಲ ಅಂತಲ್ಲ, ಏಕ್ದಮ್ ಜಗಳಕ್ಕೆ ಹೋಗಲ್ಲ. ಆದ್ರೆ ಪ್ರಶ್ನೆಗಳ ಬಂದಾಗ ಮಾತ್ರ ಆ ವ್ಯಕ್ತಿಯ ಮುಖವೇ ಬೇರೆ ಇರತ್ತೆ. ಯಾಕಂದ್ರೆ ಕೆಲವೊಂದು ಮಿಸ್ಟೇಕ್ಸ್ ಗಳನ್ನ ಆ ವ್ಯಕ್ತಿ ಮಾಡಿರ್ತಾರೆ. ಆಗ ಅದನ್ನ ನಾನು ಅಕ್ಸೆಪ್ಟ್ ಮಾಡಲ್ಲ, ಬೇಕಾದ್ರೆ ನಿನ್ನಿಂದ ದೂರ ಇರ್ತೀನಿ ಹೊರತು ನಾನು ಅದನ್ನ ಅಕ್ಸೆಪ್ಟ್ ಮಾಡಿ ಸಾರಿ ಕೇಳೋದೆಲ್ಲ ಇಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ.